ನಾವೇನು ಒಳ್ಳೆ ಕೆಲಸ ಮಾಡ್ತೀವೋ ಮನುಷ್ಯ ಇಲ್ಲ ಅಂದ್ರೂ ನೂರು ವರ್ಷ ಆದ್ರೂ ಇರುತ್ತೆ. ನಮ್ಮ ಮನ್ಸಿಗೆ ಅಟ್ಲೀಸ್ಟ್ ನಮ್ಗಾಗಿದ್ದಾದ್ರೂ ಏನೋ ಒಂದು ಮಾಡ್ತೀವಿ, ನೀವು ಹೆಂಗಿದ್ರು ದಿನ ಊಟನೇ ಕೊಡ್ತೀರಾ ಅಂತ ಜನಗಳು ಕೊಟ್ಟಿರೋದು. ಸರ್, ಪ್ರತಿಯೊಂದು ಆಶ್ರಮಕ್ಕೆ ಹೋಗಿ ನೋಡಿ, ಯಾವಾಗ್ಲೂ ಏನಕ್ಕೆ ಅರ್ಧೋಗಿರೋ ಬಟ್ಟೆಗಳು ಹಾಕೊಂಡಿರ್ತಾರೆ? ಆಶ್ರಮಲ್ಲಿ ಮನುಷ್ಯ ತಿನ್ನೋದಕ್ಕಿಂತ ಇಲಿಗಳು ತಿನ್ನೋದು ಜಾಸ್ತಿ ಆಗ್ಬಿಟ್ಟಿದೆ. ತಿರ್ಗಾ ಅವ್ರು ಕರ್ಕೊಂಡು ಹೋಗ್ಬೇಕು ಅಂತ ಅವ್ರ ಮನೆಯವ್ರು ಯಾರಾದ್ರೂ ಬಂದ್ರೆ ವಿಡಿಯೋಗಳು ಮಾಡ್ಬಿಟ್ಟು ಅವ್ರ ಮಾನ ಮರ್ಯಾದೆ ನಾರಾಜ್ ಹಾಕ್ಬಿಡ್ತಾರೆ. ಈ ಮೂರ್ ದಿನ ಬಂದು ನನ್ನ ಕೂಡ ಊಟ ತಿಂತಾರೆ, ಮಿಕ್ಕಿದ ಮೂರ್ ದಿನ ಜನಗಳಿಗೆ ಟೋಕನ್ ಇಲ್ಲ ಅಂದ್ರೆ ಗೇಟ್ ಒಳಗಡೆ ಕೂಡ ಬಿಡಲ್ಲ. ನನ್ನ ತಾಯಿ ಮನೆ ಕೆಲಸ ಮಾಡಿದ್ದಾರೆ, ನನ್ನ ತಾಯಿ ಕೆಲಸ ಮಾಡಿ ಸಾಕಿರೋದು ನಮ್ಮಪ್ಪ ಆಟೋ ಡ್ರೈವರು. ಅದರಿಂದಾನೇ ರಾಘವೇಂದ್ರ ಸ್ವಾಮಿ ಹೆಸರಲ್ಲೇ ಇಟ್ಟೆ. ಈಗ Prashanth ಫೌಂಡೇಶನ್ ಅಂತ ಇಟ್ರೆ ಯಾವತ್ತೋ ಮುಳುಗೋಗ್ಬಿಡೋದು, ಅಂಥದ್ದು ಎಷ್ಟೊಂದು ಮುಳುಗೋಗಿದೆ. ನಾನು ಎಂಟನೇ ಕ್ಲಾಸಲ್ಲಿ ಒಂದು ಹೋಟ್ಲಲ್ಲಿ ಹೋಗ್ಬಿಟ್ಟು ಟೇಬಲಲ್ಲಿ ಪ್ಲೇಟ್ ಎತ್ಬಿಟ್ಟು ಟೇಬಲ್ ಒರೆಸ್ಬೇಕಾಗಿತ್ತು. ಮುನ್ನೂರು ರೂಪಾಯಿ ಸಂಬಳಕ್ಕೂ ಕೆಲಸ ಮಾಡಿದ್ದೀನಿ.
ನಮಸ್ಕಾರ, mirror kannada ಅರ್ಪಿಸುವ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು bindiyakashyap. ಇವತ್ತು ನನ್ನ ಜೊತೆ Sri Guru Raghavendra Ashraya Foundation ನ ಫೌಂಡರ್ ಆಗಿರುವಂತಹ Prashanth ಅವರಿದ್ದಾರೆ. ಸೊ ಯಾಕೆ ಈ ಒಂದು ಫೌಂಡೇಶನ್ ಸ್ಟಾರ್ಟ್ ಮಾಡಿದ್ರು, ಈ ಫೌಂಡೇಶನ್ ಏನೇನ್ ಕೆಲಸಗಳನ್ನ ಮಾಡ್ತದೆ ಅವ್ರ ಹತ್ರನೇ ಕೇಳೋಣ. ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ, ಚೆನ್ನಾಗಿದ್ದೀವಿ.
ಹೇಗಿದ್ದೀರಿ? ಮೊದಲನೇದಾಗಿ ಎಲ್ಲರಿಗೂ ಒಂದು ಫೌಂಡೇಶನ್ ಮಾಡ್ಬೇಕು, ಒಂದು ಎನ್ ಜಿ ಒ ಮಾಡ್ಬೇಕು, ಸರ್ವಿಸ್ ಮಾಡ್ಬೇಕು ಅಂತ ಅನ್ಸಲ್ಲ. ಎಲ್ರು ತಮ್ಮ ಪಾಡಿಗೆ ತಾವು ದಿನ ಬೆಳಗ್ಗೆ ಎದ್ದೇಳ್ತಾರೆ, ಕೆಲಸ ಮಾಡ್ತಾರೆ, ಹೋಗ್ತಾರೆ. ಅನ್ಸಿದ್ರು ಒನ್ ಪಾಯಿಂಟ್ ಆಫ್ ಟೈಮ್ ಅಲ್ಲಿ ಅನ್ಸಿದ್ರು ಅದನ್ನ ಮಾಡಲ್ಲ. ಬಟ್ ನೀವು ಒಂದ್ ಫೌಂಡೇಶನ್ ಮಾಡ್ಕೊಂಡು ಜನಗಳಿಗೆ ಜನಗಳಿಗೆ ಸರ್ವಿಸ್ ಮಾಡ್ತಿದ್ದೀರಿ. ಯಾಕೆ ಫೌಂಡೇಶನ್ ಮಾಡ್ಬೇಕು ಅನ್ನಿಸ್ತು?
ಫಸ್ಟ್ ಆಫ್ ಆಲ್ ನಾನು ಲಾಸ್ಟ್ ಇಂಟರ್ವ್ಯೂಸ್ ಎಲ್ಲ ಮಾತಾಡಿದ್ದೀನಿ, ನೀವು ನೋಡಿರ್ಬೋದು. ಅದರಲ್ಲಿ ನಾನು ಒಂದು ಹೇಳಿದ್ದೀನಿ, ನನ್ನ ಇನ್ಸ್ಪಿರೇಷನ್ ಅಪ್ಪು ಸರ್ ಅಂತ.
ಹ್ಮ್
ಪ್ಲಸ್ ಏನಕ್ಕೆ ಊಟ ಕೊಡ್ಬೇಕನ್ನೋದು ಅಂದರೆ ನನಗೆ ಆಗಿರೋದು ಒಂದು ಪರ್ಸ್ನಲ್ ಅನುಭವ.
ಓಕೆ.
ಆಕ್ಸಿಡೆಂಟ್ ಆಗಿದ್ದಾಗ ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ ನಾನು ಅಡ್ಮಿಟ್ ಆಗಿದ್ದೆ.
ಹ್ಮ್
ಅವತ್ತಿನ ದಿನ ನಾನು ಊಟ ಹಾಸ್ಪಿಟ್ಲಲ್ಲಿ ಹೆಂಗೆ ಜನಗಳು ಕಷ್ಟಪಡ್ತಾರೆ ಅವತ್ತು ಅನಿಸಿದ್ದು. ತಿರ್ಗಾ ಅಪ್ಪು ಸರ್ ದೇವರಾದ್ಮೇಲೆ ನಾವೇನೆಲ್ಲ ಮಾಡಬೇಕು ಅಂತ ಅನಿಸಿದ್ದು. ಅವ್ರು ಮಾಡಿರೋದ್ರಲ್ಲಿ ಅಟ್ಲೀಸ್ಟ್ ಒಂದು ಫೈವ್ ಪರ್ಸೆಂಟ್ ಆದರೂ ನಾವು ಮಾಡೋಕ್ಕಾಗಲ್ವಾ ಅಂತ ಸ್ಟಾರ್ಟ್ ಮಾಡಿರೋದು ಇವತ್ತು Sri Guru Raghavendra Ashraya Foundation. ಪ್ರಪಂಚಕ್ಕೆ ಇಷ್ಟಪಡ್ತಾರೆ. ಇವತ್ತೊಂದು ಮಕ್ಳಿಗೆ ಒಂದು ಸುಮ್ಮನೆ ಒಂದು ವೀಡಿಯೋಲಿ ಅಪ್ಪು ಸರ್ ಫೋಟೋ ನೋಡಿದ್ರೆ ಆ ಮಕ್ಳು ಕೂಡ ಈಗ ಇದು ಮಾಡ್ತಾ ಇರ್ತಾರೆ. ಯಾಕಂದ್ರೆ ಅವ್ರು ಮಾಡಿರೋ ಕೆಲಸ ಆಗ್ಲಿದೆ ನೋಡಿ, ಅದು ಅಂತ ಇಂಥದ್ದಲ್ಲ. ಅವರು ದೇವರು ಅಂತಾರೆ ಇವತ್ತು ಪ್ರತಿಯೊಬ್ಬರು. ಇವತ್ತು ನಾನು ನೋಡ್ಬೋದು, ನನ್ನ ಆಫೀಸಲ್ಲಿ ಪ್ರತಿಯೊಂದು ಕಡೆನೂ ಅವ್ರ ಫೋಟೋಗಳಿದೆ. ದೇವ್ರಿಗೇನು ನಾವು ದೇವ್ರನ್ನ ಮುಗಿತೀವಿ, ದಿನ ಅವ್ರನ್ನಾನು ಮುಗಿತೀವಿ.
ಹ್ಮ್
ಮಾಡಿರೋ ಒಂದು ಒಳ್ಳೆ ಕೆಲಸ ಆಗ್ಲು. ಅದೇ ಹೇಳ್ತೀನಲ್ಲ, ನಾವೇನು ಒಳ್ಳೆ ಕೆಲಸ ಮಾಡ್ತೀವೋ ಮನುಷ್ಯ ಇಲ್ಲ ಅಂದ್ರೂ ನೂರು ವರ್ಷ ಆದ್ರೂ ಇರುತ್ತೆ ಅನ್ನೋದು ಅದನ್ನು ತೋರಿಸ್ಕೊಟ್ಬಿಟ್ಟು ಹೋಗಿರೋದು. ಇವತ್ತು ಅಪ್ಪು ಸರ್ ಇಲ್ದಿರ ಇರ್ಬೋದು, ಬಟ್ ಇವತ್ತು ಪ್ರತಿಯೊಬ್ಬರು ದಿನ ನೆನ್ಸ್ಕೊಂತಾರಲ್ಲ ಅಪ್ಪು ಸರ್ನ.
ಹ್ಮ್
ಏನಕ್ಕೆ ನೆನ್ಸ್ಕೊಂತಾರೆ? ಮಾಡಿರೋ ಒಳ್ಳೆ ಕೆಲಸಗಳಿಗೆ.
ಅದರಿಂದನೇ ಅಪ್ಪು ಸರ್ ಅಂದರೆ ನಮಗೂ ತುಂಬ ಇಷ್ಟ.
ಈಗ ಒಂದು ಆಶ್ರಮ ನಡೆಸೋದು, ಒಂದು ಎನ್ ಜಿ ಒ ನಡೆಸೋದು ಅದು ತುಂಬಾ ಈಸಿ ಕೆಲಸ ಅಲ್ಲ. ನೀವು ಈ ಆಶ್ರಮದಲ್ಲಿ ಏನೇನ್ ಸರ್ವಿಸಸ್ನ ಮಾಡ್ತಿದ್ದೀರಿ?
ನಂದು ಮೇಯ್ನಾಗಿ ಮೂರು ಸರ್ವಿಸ್ಸು ಇಂಪಾರ್ಟೆಂಟ್ ಸರ್ವಿಸ್ಸು: ಅನ್ನದಾನ, ವಿದ್ಯಾದಾನ, ಆರೋಗ್ಯದಾನ. ಇದು ಮೂರು ನಾನು ಮೊದಲು ಮಾಡ್ತೀನಿ. ಅದಾದಮೇಲೆ ನನ್ನ ಹತ್ರ ಎಲ್ಲ ಚೆನ್ನಾಗಿದ್ದರೆ ನಾನು ಮುಂದೆ ವೃದ್ಧಾಶ್ರಮ ಇಂಥದ್ದು ಮಾಡೋಣ ಅಂತಿರೋದು.
ಹ್ಮ್
ಬಟ್ ಈಗ ಪ್ರೆಸೆಂಟು ನನಗೆ ಬೇಕಾಗಿರೋದು ಇದು ಮೂರು ಇಂಪಾರ್ಟೆಂಟ್. ಯಾಕಂದರೆ ಮನುಷ್ಯನಿಗೆ ಡೈಲಿ ಊಟ ಬೇಕು, ವಿದ್ಯಾದಾನ ಎಜುಕೇಷನ್ ಇದ್ದರೆ ಅವ್ನು ಬದುಕೊಂತಾನೆ, ಅವನಿಗೆ ನಾವು ಓದೋವನಿಗೆ ನಾವು ಸಪೋರ್ಟ್ ಮಾಡಬೇಕು, ಆರೋಗ್ಯ ಹೆಲ್ತ್ಗೆ ಇಂಪಾರ್ಟೆಂಟ್ ಕೊಡಬೇಕು. ಇದು ಮೂರು ನಂದು main concept.
ಹ್ಮ್
Shri Guru Raghavendra Ashraya ಫೌಂಡೇಶನಲ್ಲಿ ನಡೀತಿರೋದು ಪ್ರೆಸೆಂಟ್ ಇದು ಮೂರು ಕೆಲಸ ಆಗಲೇ.
ಯಾಕೆ ಶ್ರೀ ಗುರು ರಾಘವೇಂದ್ರ ಅಂತ ಹೆಸರು?
ನಾನು ರಾಯರ್ ಭಕ್ತರು,
ಹ್ಮ್
ನಮ್ಮ ಬಾಸುನು ರಾಯರ್ ಭಕ್ತರೆ.
ಹ್ಮ್
ಅದೇನೋ ಅವರೂ ಇಂಥ ಒಳ್ಳೆ ಕೆಲಸಗಳು ಮಾಡ್ಕೊಂಡು ಬಂದಿದ್ದಾರೆ. ಇವತ್ತು ನಾನು ಸ್ಟಾರ್ಟ್ ಮಾಡಿ ಆಲ್ರೆಡಿ ಒನ್ ಇಯರ್ ಆಗೋಯ್ತು. ಆಂಬುಲೆನ್ಸ್ ಲಾಂಚ್ ಮಾಡಿಬಿಟ್ಟೆ. ಒನ್ ಇಯರಿಂದ ಒಂದು ಲಕ್ಷ ಜನ ಮೇಲ್ಗಡೆ ಊಟ ಒನ್ ಲ್ಯಾಕ್ ಕ್ರಾಸ್ ಆಗಿದೆ. ಮಧ್ಯಾಹ್ನದ ಹೊತ್ತು ಬಿಸಿ ಊಟ ಕೊಟ್ಟಿದ್ದೀವಿ. ಎಲ್ಲ ದೇವರ ಅನುಗ್ರಹ ನಡೀತಾ ಇದೆ.
ಓಕೆ.
ಅದರಿಂದನೇ ರಾಘವೇಂದ್ರ ಸ್ವಾಮಿ ಹೆಸರಲ್ಲೇ ಇಟ್ಟೆ.
ಹ್ಮ್
ಈಗ Prashanth ಫೌಂಡೇಶನ್ ಅಂತ ಇಟ್ಟರೆ ಯಾವತ್ತೋ ಮುಳುಗೋಗ್ಬಿಡೋದು, ಅಂಥದ್ದು ಎಷ್ಟೊಂದು ಮುಳುಗೋಗಿದೆ. ಇವತ್ತು ರಾಯರ್ ಫೌಂಡೇಶನ್ ರಾಯರೇ ಮುಳುಗಿಸ್ಬಿಡ್ತಾರಾ ಹೇಳಿ? ಮುಳುಗ್ಸಲ್ಲ. ಅದಕ್ಕೆ ಶ್ರೀ ಗುರು ರಾಘವೇಂದ್ರ ಆಶ್ರಯ ಫೌಂಡೇಶನ್ ಅಂತ.
ನೀವು ಹೇಳಿದ್ರಿ ಒಂದ್ ವರ್ಷ ಆಯ್ತು ಫೌಂಡೇಶನ್ಗೆ ಅಂತ. ಎಷ್ಟು ಡೊನೇಷನ್ ಕಲೆಕ್ಟ್ ಆಗಿರ್ಬೋದು Prashanth ಅವರೇ ಒಂದ್ ವರ್ಷದಲ್ಲಿ?
ಒಂದು ವರ್ಷದಲ್ಲಿ ಡೊನೇಷನ್ ಕಲೆಕ್ಟ್ ಆಗಿರೋದು ಅಂದರೆ ಏನೊಂದು ಎರಡರಿಂದ ಮೂರು ಲಕ್ಷ ಆಗಿರ್ಬೋದು.
ಹ್ಮ್
ಅದು ಹೆಂಗೆ ಅಂದರೆ ಮಧ್ಯಾಹ್ನದ ಹೊತ್ತು ನಾವು ಊಟ ಕೊಡ್ಬೇಕಾದ್ರೆ ಜನಾಗ್ಲೇ ಸರ್ ಬೇರೆಯವರೆಲ್ಲ ಸ್ಕ್ಯಾನರ್ಗಳು ಹಾಕೊಂಡಿದ್ದಾರೆ ಬ್ಯಾನರಲ್ಲಿ, ಅಲ್ಲಿ ಇಲ್ಲಿ ನಿಮ್ದು ಒಂದು ಬ್ಯಾನರಲ್ಲಿ ಸ್ಕ್ಯಾನರ್ ಇಲ್ಲ, ಏನೂ ಇಲ್ಲ.
ಹ್ಮ್
ಅಟ್ಲೀಸ್ಟ್ ಡೈಲಿ ನಾವು ಊಟ ಮಾಡ್ತಿದ್ದೀವಿ, ನಮ್ಮ ಮನ್ಸಿಗೆ ಅಟ್ಲೀಸ್ಟ್ ನಮ್ಗಾಗಿದ್ದಾದ್ರೆ ಏನೋ ಒಂದು ಮಾಡ್ತೀವಿ, ನೀವು ಹೆಂಗಿದ್ರು ದಿನ ಊಟನೇ ಕೊಡ್ತೀರಾ ಅಂತ ಜನಗಳು ಕೊಟ್ಟಿರೋದು.
ಓಕೆ.
ಅವರೇ ಅವರೇ ಫೋರ್ಸ್ ಮಾಡಿ ನಮ್ಮ ಈಗ ವಾಲಂಟಿಯರ್ಸ್ ಯಾರು ಇರ್ತಾರೋ ಇಲ್ಲ ನಮ್ಮ ಡ್ರೈವರ್ ಆಗಲಿ ಊಟ ತಗೊಂಡೋಗೋರಿಗೆ ನಿಮ್ಮದು ಇದೇಳಿ ಅಂತ ಅಂದ್ಬಿಟ್ಟು ಹಂಗೆ ಫೋರ್ಸ್ ಮಾಡಿ ಕೊಟ್ಟಿರೋದು.
ಹ್ಮ್ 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 ಹ್ಮ್
ಅದು ಬಿಟ್ಟು ನಾನಾಗಿ ನಾನು ಎಲ್ಲೂ ನಾನು ಡೊನೇಷನ್ ಅಂತ ಕಲೆಕ್ಟ್ ಮಾಡಿಲ್ಲ.
ಖರ್ಚು ಎಷ್ಟಾಗಿರ್ಬೋದು ನಿಮ್ಗೆ ಒಂದ್ ವರ್ಷದಲ್ಲಿ?
ಒಂದು ವರ್ಷದಲ್ಲಿ ನನಗೊಂದು ತರ್ಟಿ ಲ್ಯಾಕ್ಸ್ ಮೇಲಾಗಿದೆ.
ಹೆಂಗ್ ಹೆಂಗ್ ಮ್ಯಾನೇಜ್ ಮಾಡ್ತೀರಾ?
ಹೆಂಗೆ ಮ್ಯಾನೇಜ್ ಅಂದರೆ ನೋಡಿ, ನನಗೆ ನನ್ನ ಫ್ರೆಂಡ್ಸ್ ಸಪೋರ್ಟ್ ಚೆನ್ನಾಗಿದೆ.
ಹ್ಮ್
ಇವತ್ತು ನನ್ನ ಫ್ರೆಂಡ್ಸು ನಾನು ಒಬ್ಬನೇ ಮಾಡಿರೋದು ಅನ್ನೋದೆಲ್ಲ ಸುಳ್ಳು. ನಾನು ಹೇಳಿದೆ ನೋಡಿ, ಜನಗಳೊಂದು ಎರಡು ಮೂರು ಲಕ್ಷ ಕೊಟ್ಟಿದ್ದಾರೆ, ಪ್ಲಸ್ ನನ್ನ ಫ್ರೆಂಡ್ಸು ಸಪೋರ್ಟ್ ಮಾಡಿದ್ದಾರೆ. ಯಾವ ಥರ ಅಂದರೆ ಇವಾಗ ಅವ್ರಿಗೆ ಗೊತ್ತಿರೋ ಫ್ರೆಂಡ್ಸು ಈ ಥರ ರೇಷನ್ ಐಟಮ್ಸ್ ಕೊಡೋದಾಗಲಿ, ಈಗ ನಮ್ಮ ಫ್ರೆಂಡು ನಾನು ಅಪ್ಪು ಸರ್ ಸಮಾಧಿ ಹತ್ರ ನಾವು ಒಂದು ಎರಡು ಸಾವಿರ ಜನಕ್ಕೆ ಫ್ರೀಯಾಗಿ ಊಟ ಕೊಟ್ಟಿದ್ವಿ, ನಿಮಗೂ ಗೊತ್ತು.
ಹ್ಮ್
ಅವತ್ತು ನಾನು ಬೆಂಗಳೂರಲ್ಲಿ ಫಸ್ಟ್ ಟೈಮ್ ಸ್ಟಾರ್ಟ್ ಮಾಡಿದ್ದ ಅನ್ನದಾನ ಕಾರ್ಯಕ್ರಮ ಅಲ್ಲಿ ಸಮಾಧಿ ಅನ್ನೋದಕ್ಕಿಂತ ದೇವಸ್ಥಾನದಲ್ಲಿ ಸ್ಟಾರ್ಟ್ ಮಾಡಿದ್ದು. ಅವತ್ತೊಂದು ದಿನ ನಾನು ಒಂದು ಹೆಸರು ಯೂಸ್ ಮಾಡಿದೆ, ನನ್ನ ಫ್ರೆಂಡು ಶ್ರೀನಿವಾಸ್ ಗೌಡ ಅಂತ. ಇವತ್ತು ನಮಗೆ ಅವರು ಸಪೋರ್ಟು, ಪ್ಲಸ್ ಇನ್ನೊಬ್ಬರು ರಾಘವ್ ರೆಡ್ಡಿ ಅಂತ ಕಿಚನ್ ಫ್ರೀಯಾಗಿ ಕೊಟ್ಟಿದ್ದಾರೆ, ಬಾಡಿಗೆ ಇಲ್ಲ ಏನೂ ಇಲ್ಲ, ಈ ಥರ ಸಪೋರ್ಟ್.
ಹ್ಮ್
ಪ್ಲಸ್ ಹಂಗಂಗೆ ಒಬ್ಬೊಬ್ರಾಗ ಹೇಳ್ಕೊಂಡು ಹೋಗ್ಬೇಕು, ನನ್ನ ಫ್ರೆಂಡ್ಸ್ ಲಿಸ್ಟೇ ಜಾಸ್ತಿ ಇದೆ, ಈ ಥರ ಸಪೋರ್ಟಲ್ಲಿ ಬಂದಿದೆ.
ಹ್ಮ್ ಈಗ ನೀವು ಮೊನ್ನೆ ಒಂದು ವಿಡಿಯೋ ನೋಡಿದೆ, ವಿಡಿಯೋದಲ್ಲಿ ಹೇಳಿದ್ರಿ ನೀವು ದಟ್ ಬರ್ಡೇಸ್ನ ಆಶ್ರಮದಲ್ಲಿ ಸೆಲೆಬ್ರೇಟ್ ಮಾಡ್ಕೊಳ್ತಾರೆ, ಅದರಿಂದ ಒಂದಷ್ಟು ದುಡ್ಡು ಕಲೆಕ್ಟ್ ಆಗುತ್ತೆ ಅಂತ.
ಹ್ಮ್ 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 ಹ್ಮ್
ನೀವು ಯಾಕೆ ಈ ಥರ ಮಾಡಿ ಅದರಿಂದ ಜನರ ಸೇವೆ ಮಾಡಬಾರ್ದು?
ಈಗ ನಾನು ಯಾಕೆ ಅಂದ್ರೆ ನೋಡಿ, ಜನರ ಸೇವೆ ನಾನು ಮಾಡ್ತಾ ಇರೋದು ಜನರ ಸೇವೆನೇ.
ಹ್ಮ್
ನಾನು ದಿನ ಮಧ್ಯಾಹ್ನ ಐನೂರು ಜನಕ್ಕೆ ಊಟ ಕೊಡ್ತೀನಿ, ನಾನು ಅರವತ್ತು ಜನನ ಸಾಕ್ತಾ ಇದ್ದೀನಿ ಅಂತ ಅಂದ್ಬಿಟ್ಟು ನಾನು ಬರೀ ಅರವತ್ತು ಜನರಲ್ಲೇ ನಾನು ಉಳ್ಕೊಂಡ್ಲಾ?
ಹ್ಮ್
ನಾನು ಹೇಳೋದು, ನಾನು ಅರವತ್ತು ಜನರಲ್ಲಿ ಉಳ್ಕೊಳಕ್ ನನಗಿಷ್ಟ ಇಲ್ಲ. ನಾನೇನಂದೆ ಮೊದಲೇ, ನಾನು ಶುರು ಮಾಡೋದು ಮೂರು ಕಾನ್ಸೆಪ್ಟ್. ಮೊದಲು ನಮ್ದು ಅನ್ನದಾನ, ಆರೋಗ್ಯದಾನ, ವಿದ್ಯಾದಾನ. ಇದು ಮೂರು ತುಂಬ ಇಂಪಾರ್ಟೆಂಟ್.
ಹ್ಮ್
because ಒಬ್ಬನಿಗೆ ನಾವು ಎಜುಕೇಷನ್ಗೆ ಸಪೋರ್ಟ್ ಮಾಡಿದ್ರೆ ಅವನು ಓದಿ ಚೆನ್ನಾಗಾದ್ಮೇಲೆ ನಾಳೆ ಅವನು ಇನ್ನು ಹತ್ತು ಜನಕ್ಕೆ ಸಪೋರ್ಟ್ ಮಾಡ್ತಾನೆ.
ಹ್ಮ್
ಒಬ್ಬ ಹೆಲ್ತ್ಗೆ ಅವನಿಗೆ ನಾವು ಸಪೋರ್ಟ್ ಮಾಡಿದ್ರೆ ಅವ್ನು ಚೆನ್ನಾಗಿದ್ದು ಅವ್ನ ಕುಟುಂಬ ಚೆನ್ನಾಗಿರುತ್ತೆ. ಊಟ ಪ್ರತಿನಿತ್ಯ ನಮಗೂ ಬೇಕು, ನಿಮಗೂ ಬೇಕು. ಇದು ಮೂರು ಮೇಯ್ನ್ ಮೇಡಮ್. ಇದು ಮೂರು ಆದಮೇಲೆ ಮಿಕ್ಕಿದ್ ನೀವು ಹೇಳಿದ್ರಿ ನೋಡಿ, ವೃದ್ಧಾಶ್ರಮ ಸಾಕ್ಬೋದು ಮೇಡಮ್. ನೀಟಿಗೆ ಪ್ರತಿಯೊಬ್ಬರಿಗೂ ಇವಾಗ ಎಜುಕೇಷನ್ ಜೊತೆಗೆ ಕುಟುಂಬ ಹೆಂಗೆ ನಡಿಬೇಕು, ನಿನ್ನ ತಂದೆ ತಾಯಿನ ಹೆಂಗೆ ನೋಡ್ಕೊಳ್ಬೇಕು, ನಾಳೆ ದಿನ ಮದುವೆ ಆದ್ಮೇಲೆ ನಿನ್ನ ಹೆಂಡತಿ ಮಕ್ಳನ್ನ ಹೆಂಗೆ ನೋಡ್ಕೊಳ್ಬೇಕು, ಇಂಥದ್ದೆಲ್ಲ ಅವ್ನು ಕಲ್ತ್ಬಿಡ್ತಾನೆ. ಅವಾಗ ಮುಂದೆ ನಾವು ನೋಡಿ ವೃದ್ಧಾಶ್ರಮ ಬೆಳೆಸ್ಕೊಂಡು ಹೋಗೋದ್ರ ಬಗ್ಗೆ ನೋಡಬಾರ್ದು. ಇವತ್ತು ಯಾರು ಏನು ಇಲ್ದಿರ ಇದ್ದಾರೆ ಅವ್ರನ್ನ ನಾವು ಮೇಲಕ್ಕೆ ತರೋದ್ರ ಬಗ್ಗೆ ಯೋಚನೆ ಮಾಡಿದ್ರೆ ಅವಾಗ ಯಾರೊಬ್ರು ಯಾಕೆ ಮೇಡಮ್ ಅವ್ರ ಅವ್ರ ತಂದೆ ತಾಯಿನ ಅವ್ರವರೇ ನೋಡ್ಕೊಂತಾರೆ. ಅವಾಗ ಏನಕ್ಕೆ ಬೇಕು ವೃದ್ಧಾಶ್ರಮ? ಅನಾಥ ಮಕ್ಕಳು ಅಂತಾರೆ, ಏನಕ್ಕೆ ಬಿಟ್ಟು ಹೋಗ್ತಾರೆ ಅವಾಗ ಹೇಳಿ?
ಹ್ಮ್
ಅದಕ್ಕೆ ನಾನು ಅದ್ರ ಬಗ್ಗೆ ಅಷ್ಟೊಂದು ಇಂಟ್ರೆಸ್ಟ್ ಕೊಟ್ಟಿಲ್ಲ.
ಹ್ಮ್
ಆಮೇಲೆ ಪ್ರತಿಯೊಂದು ವಿಡಿಯೋಲ್ಲೂ ನಾನು ಹೇಳ್ತಾ ಇದ್ದೀನಿ, ಬರ್ತಡೇಗಳು ಬಂದರೆ ಏನು ಮಾಡ್ತಿದ್ದಾರೆ ಇವತ್ತು, ಆಶ್ರಮದಲ್ಲಿ ಸೆಲೆಬ್ರೇ ಸೆಲೆಬ್ರೇಷನ್ ಮಾಡ್ಕೊಳೋದು ಒಂದು ಟ್ರೆಂಡ್ ಆಗ್ಬಿಟ್ಟಿದೆ. ಇವತ್ತು ನೀವೇ ನಿಮ್ಮ ಬರ್ತಡೇ ಲಾಸ್ಟ್ ಇಯರ್ ಎಲ್ಲಿ ಸೆಲೆಬ್ರೇಟ್ ಮಾಡಿದ್ರಿ?
ಇಲ್ಲ, ನಾನು ಆಶ್ರಮಕ್ಕೆ ಹೋಗಿಲ್ಲ ಬಿಡಿ.
ಹಾಂ, ನಿಮ್ಮ ಸುತ್ತಮುತ್ತಲಿರೋ ಫ್ರೆಂಡ್ಸ್ ಯಾರಾದರೂ ಹೋಗಿರಲ್ವಾ?
ಮಾಡಿದ್ದಾರೆ, ತುಂಬಾ ಜನ ಮಾಡಿದ್ದಾರೆ.
ಹಾಂ ಸರಿ, ನಿಮ್ಮ ಆಶ್ರಮಕ್ಕೆ ನಿಮ್ಗೆ ಗೊತ್ತಿರೋರು ಒಬ್ಬರಾದ್ರೂ ಏನೇನು ಕೊಟ್ಟಿರ್ಬೋದು ಆಶ್ರಮಕ್ಕೆ ಹೋಗಿ?
ಊಟ ರೇಷನ್ ಕೊಟ್ಟಿರ್ತಾರೆ, ಆಮೇಲೆ ಬರ್ಡೇ ದಿನ ಕೇಕ್ ಕೊಟ್ಟಿರ್ತಾರೆ, ಅವ್ರಿಗೆ ಬಟ್ಟೆಗಳು ಕೊಟ್ಟಿರ್ತಾರೆ, ತುಂಬಾ ಕೊಟ್ಟಿರ್ತಾರೆ.
ಹ್ಞೂ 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 ಸರಿ, ಒಂದು ಪಾಯಿಂಟ್ ಈಗ ಹೇಳ್ತೀನಿ. ಬಟ್ಟೆಗಳು ಕೊಟ್ಟಿರ್ತಾರೆ. ಓಕೆ, ಬಟ್ಟೆಗಳು ಕೊಡ್ತಾರೆ ಅನ್ನೋದು ನಿಮಗೆ ಗೊತ್ತು ಸರ್.
ಹ್ಮ್
ಪ್ರತಿಯೊಂದು ಆಶ್ರಮಕ್ಕೆ ಹೋಗಿ ನೋಡಿ, ಯಾವಾಗಲೂ ಏನಕ್ಕೆ ಅರ್ಧೋಗಿರೋ ಬಟ್ಟೆಗಳು ಹಾಕೊಂಡಿರ್ತಾರೆ?
ಹ್ಮ್
ಬರೀ ಅರ್ಧೋಗಿರೋ ಬಟ್ಟೆಗಳು ಹಾಕೊಂಡಿರ್ತಾರೆ. ಬಟ್ಟೆಗಳು ಕೊಟ್ಟಿರ್ತಾರೆ, ಊಟ ಕೊಟ್ಟಿರ್ತಾರೆ, ರೇಷನ್ ಕೊಟ್ಟಿರ್ತಾರೆ. ಹಾಂ ಸರಿ, ಇನ್ನೊಂದು ಯಾವುದೇ ಒಂದು ಆಶ್ರಮ ಹೋಗಿ ನೋಡಿ, ರೇಷನ್ ಅಕ್ಕಿ ಮೂಟೆಗಳು. ಈಗ ನಮ್ಮ ಜನ ಏನ್ ಮಾಡ್ತಾರೆ ಅಂದ್ರೆ, ಅನ್ನದಾನ ಅಂದಿದ ತಕ್ಷಣ ಅಕ್ಕಿ ಮೂಟೆ ಕೊಡ್ತೀನಿ, ಅನ್ನದಾನಕ್ಕೆ ಯಾರು ಇಲ್ಲ ಅನ್ನಲ್ಲ, ಅಕ್ಕಿ ಮೂಟೆ ಕೊಡ್ತೀನಿ ಅದು ಇದು ಅಂತ ಅಂದ್ಬಿಟ್ಟು ಆಶ್ರಮಗಳಿಗೆ ಕಳಿಸ್ತಾರೆ. ಆಶ್ರಮ ಅಲ್ಲಿ ಮನುಷ್ಯ ತಿನ್ನೋದಕ್ಕಿಂತ ಇಲಿಗಳು ತಿನ್ನೋದು ಜಾಸ್ತಿ ಆಗ್ಬಿಟ್ಟಿದೆ.
ಹ್ಮ್
ಎಷ್ಟೋ ಕಡೆ ಒಂದು ಒಂದು ಐವತ್ತು ಪರ್ಸೆಂಟ್ ಆದ್ರೂ ಅಟ್ಲೀಸ್ಟ್ ಮನುಷ್ಯ ತಿಂತಾನೆ ಅಂದ್ರೆ ಐವತ್ತು ಪರ್ಸೆಂಟ್ ಮನುಷ್ಯ ತಿನ್ನಲ್ಲ, ಎಲ್ಲ ಕೊಳ್ತೋಗಿ ಇಲಿಗಳು ತಿನ್ನೋದು.
ಹ್ಮ್
ಗೋಡನಲ್ಲಿ ತುಂಬಿಸಿಕೊಂಡಿರ್ತಾರೆ ಅಷ್ಟೇ, ನಾನು ರೇಷನ್ ಸ್ಟಾಕ್ ಮಡಗಿದ್ದೀನಿ ಅಂತ ಅಂದ್ಬಿಟ್ಟು.
ಹ್ಮ್
ಆಮೇಲೆ ಬರ್ತಡೇ ಅಷ್ಟೇ, ಒಂದಿನದಲ್ಲಿ ಒಂದೇ ಬರ್ತಡೇ ನಡೀತಾ ಆಶ್ರಮಗಳಲ್ಲಿ. ಎಷ್ಟು ಬರ್ತಡೇಗಳು ನಡೀಬೋದು ಸುಮ್ಮನೆ ನಿಮ್ಮ ಅಂದಾಜು?
ಒಂದ್ ಎರಡು ಮೂರು.
ಹಾಂ, ಎರಡು ಮೂರು ಬರ್ತಡೇ. ಒಂದು ಬರ್ತಡೇಗೆ ಅಟ್ಲೀಸ್ಟ್ ಒಂದು ಐದು ಸಾವಿರ ರೂಪಾಯಿ ಕೊಡ್ತಾರೆ ಇವತ್ತು. ಐದು ಸಾವಿರ ರೂಪಾಯಿ ಯಾರಿಗೂ ಏನು ದೊಡ್ಡ ವಿಷಯ ಇಲ್ಲ.
ಹ್ಮ್
ಎರಡು ಮೂರು ಬರ್ತಡೇ, ಎರಡು ಮೂರು ಬರ್ತಡೇಲಿ ಇವತ್ತು ನಿಮ್ಮ ಬರ್ತಡೇಗೆ ಏನೋ ನೀವು ಸ್ಪೆಷಲ್ ಮೀಲ್ಸ್ ಅಂತ ಅಂದ್ಬಿಟ್ಟು ಕೊಡ್ತೀರಾ. ಇನ್ನೊಬ್ರು ಬರ್ತಡೇಗೆ ಮೂವರು ದುಡ್ಡು ಸೇರಿದ್ರೆ ಒಂದೇ ಸ್ಪೆಷಲ್ ಮೀಲ್ಸೇ ಆಗೋದು. ದುಡ್ಡು ಯಾರಿಗೆ ಲಾಭ ಆಯಿತು ಹೇಳಿ?
ಹ್ಮ್
ನಾನು ಲಾಸ್ಟ್ ಟೈಮ್ ಒಂದು ಹೇಳಿದ್ದೆ, ಅದು ಪ್ರತಿಯೊಬ್ರು ಯೋಚನೆ ಮಾಡಬೇಕಾಗಿರೋ ವಿಚಾರ ಏನಂದ್ರೆ, ದುಡ್ಡಿರೋನು ದೊಡ್ಡ ಕಡೆಗೆ ಎತ್ಕೊಂಡೋಗಿ ಸುರಿತಾನೆ, ದೊಡ್ಡ ದೊಡ್ಡ ಆಶ್ರಮಗಳು. ದುಡ್ಡಿಲ್ದಿರ ಇರೋನು ಮಿಡಲ್ ಕ್ಲಾಸ್ ಅವನು ಚಿಕ್ಕ ಚಿಕ್ಕ ಕಡೆಗೆ ಸುರಿತಾನೆ, ಚಿಕ್ಕ ಚಿಕ್ಕ ಆಶ್ರಮಗಳು. ಎರಡು ಕಡೆ ಇವತ್ತು ದೊಡ್ಡ ದೊಡ್ಡ ಆಶ್ರಮಗಳು ಯಾವ ಮಟ್ಟಕ್ಕೆ ಬೆಳೆದಿದೆ, ಜನಗಳಿಗೆ ಏನಾದರೂ ಯೂಸ್ ಆಗಿದಾ ಹೇಳಿ? ಚಿಕ್ಕ ಚಿಕ್ಕ ಆಶ್ರಮ ಯಾವ ಮಟ್ಟಕ್ಕೆ ಬೆಳೆದಿದೆ, ಜನಗಳಿಗೆ ಏನಾದರೂ ಯೂಸ್ ಆಗಿದಾ? ಜನರ ದುಡ್ಡಿಂದ ಆಶ್ರಮ ನಡ್ಸೋನ್ ಯೂಸ್ ಮಾಡ್ಕೊಂಡಿದ್ದಾನೆ. ಇವತ್ತು ಅವನ್ ಕೋಟಿಗಳಿಗೆ ಬದುಕ್ತಾ ಇದ್ದಾನೆ, ಮಿಕ್ಕದವ್ರಿಗೇನು ಆಗಿಲ್ಲ. ಅದನ್ನ ಯೋಚನೆ ಮಾಡ್ಲೇಬೇಕಲ್ಲ ಜನ.
ಹ್ಮ್
ಮೇಡಮ್, ಈಗ ನೀವು ನನ್ನ ಕೇಳ್ಬೋದು, ನೀವು ಇಷ್ಟೆಲ್ಲ ಮಾತಾಡ್ತೀರಲ್ಲ, ನೀವು ಡೊನೇಷನ್ ಅಂತ ಕೇಳ್ತೀರಲ್ಲ ಅಂತ. ನಾನು ಡೊನೇಷನ್ ಕೇಳೋದೇನು ಅಂದ್ರೆ, ನಾನು ಅಕ್ಕಿ ಮೂಟೆ ಇಂಥ ಪದಾರ್ಥಗಳು ನನಗೆ ಸಪೋರ್ಟ್ ಮಾಡಿ ಅಂತ.
ಹ್ಮ್
ನಾನು ಅದ್ರಲ್ಲಿ ನಾನು ನಂದು ನೋಡಿ, ನಾನು ತುಂಬ ನಡೆಸ್ಬೇಕನ್ನೋ ಆಸೆ ಇಲ್ಲ. ಒಂದು ಐದು ಸಾವಿರ ಜನಕ್ಕೆ ಊಟ ಕೊಡಬೇಕು. ಪ್ಲಸ್ ನಾವು ಅಟ್ಲೀಸ್ಟು ಏನೋ ಈಗ ಆಂಬುಲೆನ್ಸ್ ಲಾಂಚ್ ಮಾಡಿದ್ದೀನಿ, ಒಂದು ಇನ್ನೊಂದೆರಡು ambulance extra. Shri Guru Raghavendra Ashraya foundation ಇದು ಮೂರಕ್ಕೆ ಕೆಲಸ ಮಾಡ್ಕೊಂಡು ಹೋಗ್ತಾ ಇದ್ರೆ ಹೆಲ್ತ್ಗೆ ನಾನು ಆಂಬುಲೆನ್ಸ್ ಯೂಸ್ ಆಗುತ್ತೆ.
ಹ್ಮ್
ಎಜುಕೇಷನ್ ಸ್ಕಾಲರ್ಶಿಪ್ ಇವೆಂಟ್ ಮಾಡ್ತಾ ಇರ್ತೀನಿ ನಾನು ಇಯರ್ಲಿ ಒನ್ಸು, ಎಜುಕೇಷನ್ ನಡೆಯುತ್ತೆ. ಮಿಕ್ಕಿದ ಎವ್ರಿ ಡೇ ಊಟ, ಇದು ಮೂರು ನಡೀತಾ ಇದ್ದಾಗ ನನಗೆ ಸಾಕು. ಇದು ಜನಸೇವೆ ಮೇಡಮ್ ನಿಜವಾಗ್ಲು.
ಹ್ಮ್
ಈಗ ನಾನು ಒಂದು ಒಂದು ಕಾಂಪೌಂಡ್ ಒಳಗಡೆ ನಾನು ಅಷ್ಟು ಜನ ನೋಡ್ಕೊಂತೀನಿ ಅನ್ನೋದಕ್ಕಿಂತ ಆಚ ಕಡೆ ಯಾಕೆ ಎಷ್ಟು ಜನ ಭಿಕ್ಷುಕರಿಲ್ಲ, ಎಷ್ಟು ಜನ ಇವತ್ತು ರೋಡಲ್ಲಿ ನಿಂತ್ಕೊಂಡು ನಾವು ಒಂದು ಟೀ ಕುಡಿತಾ ಇರ್ತೀವಿ, ಒಂದು ಬೇಕ್ರಿಯಲ್ಲಿ ಬರ್ತಾರೆ, ನನಗೊಂದು ಬಿಸ್ಕೆಟ್ ಕೊಡಿಸಿ ಅಂತ ಕೇಳಲ್ವಾ?
ಹ್ಮ್
ಮಕ್ಕಳನ್ನ ಕರ್ಕೊಂಡು ಬಂದು ಕೇಳಲ್ವಾ? ಎಷ್ಟೆಲ್ಲ ಇದೆ, ಯಾಕೆ ಅವ್ರನ್ನೆಲ್ಲ ಕರ್ಕೊಂಡೋಗಿ ಸೇರಿಸ್ಕೊಳೋದು ಆಶ್ರಮ ನಡೆಸೋರು?
ಇನ್ನೇನು ನಾಳೆ ಸತ್ತೋಗ್ಬಿಡ್ತಾರೆ ವಯಸ್ಸಾಗಿರೋರು, ಇಲ್ಲಾಂದ್ರೆ ರಿಟರ್ನ್ ಅವ್ರ ಫ್ಯಾಮ್ಲಿ ಕರ್ಕೊಂಡು ಹೋಗ್ತಾರೆ. ಇಂಥವ್ರನ್ನ ಕರ್ಕೊಂಡು ಬರೋದು, ನಾವು ನಿರಾಶ್ರಿತರು, ನಾವು ನಾವು ಕರ್ಕೊಂಡು ಬಂದು ಸಾಕ್ತಾ ಇದ್ದೀವಿ ಅನ್ನೋದು. ಪ್ಲಸ್ ಆಮೇಲೆ ಈಗ ಕರ್ಕೊಂಡು ಬಂದು ಪಾಪ ಸಾಕ್ತಾರೆ, ಒಳ್ಳೇದು ಮಾಡ್ತಾರೆ. ತಿರ್ಗಾ ಅವ್ರು ಕರ್ಕೊಂಡು ಹೋಗ್ಬೇಕು ಅಂತ ಅವ್ರ ಮನೆಯವ್ರು ಯಾರಾದರೂ ಬಂದರೆ ವಿಡಿಯೋಗಳು ಮಾಡ್ಬಿಟ್ಟು ಅವ್ರ ಮಾನ ಮರ್ಯಾದೆ ನಾರಾಜ್ ಹಾಕ್ಬಿಡ್ತಾರೆ. ಇನ್ನೇನು ಕರ್ಕೊಂಡು ಬಂದು ಸಾಕಿ ಉದ್ಧಾರ ಮಾಡಿದ್ದೀರಯ್ಯ ನೀವು ಕೇಳೋದು. ಏನು ಮಾಡಿದ್ದಾರೆ ಹೇಳಿ ಮೇಡಮ್?
ಹ್ಮ್.
ಈಗ ಒಬ್ರನ್ನ ಕರ್ಕೊಂಡು ಬಂದು ನಾವು ಸಾಕಿದ್ದೀವಿ, ಅವ್ರು ರೋಡಲ್ಲೇ ಸಿಕ್ಕಿದ್ರು, ನೀವು ರೋಡಲ್ಲಿ ಕರ್ಕೊಂಡು ಬಂದಿದ್ದೀರಾ, ನೀವು ತುಂಬ ಒಳ್ಳೆಯವರು, ಸಾಕಿದ್ರಿ, ಊಟ ಹಾಕಿದ್ದೀರಾ, ಓಕೆ. ಮಗನೋ ಗಂಡನೋ ಬರ್ತಾನೆ, ಬಂದಾಗ ಅಟ್ಲೀಸ್ಟು ನಾವು ಕ್ಯಾಮ್ರಾ ಮುಂದೆ ಅವ್ರನ್ನ ಮಾತಾಡಿಸ್ಬಾರ್ದು, ಕ್ಯಾಮ್ರಾ ಹಿಂದೆ ಮಾತಾಡಿಸ್ಬೇಕು. ಇವತ್ತು ಹಂಗೆ ಮಾಡಿ ಎಷ್ಟೋ ಜನ ಸಂಸಾರ ಕಳ್ಕೊಂಡಿದ್ದಾರೆ. ಎಷ್ಟೋ ಜನ ತಿರ್ಗಾ ಮನೆಗೆ ಹೋಗಿ ಅವ್ನು ಹೆಂಗೆ ತಾಯಿನ ಚೆನ್ನಾಗಿ ನೋಡ್ಕೊಂತಾನೆ, ಇಲ್ಲ ಎಂತಿ ಇದ್ರೆ ಎಂತಿನ ಹೆಂಗೆ ಚೆನ್ನಾಗಿ ನೋಡ್ಕೊಂತಾನೆ, ನಿನ್ನಿಂದ ನನ್ನ ಮಾನ ಮರ್ಯಾದೆ ಹರಾಜಾಯ್ತು ಹರಾಜಾಯ್ತು ಅಂತ ಅವ್ನ ಕುಟುಂಬ ಹಾಳಾಯ್ತು. ಬಟ್ ಈ ವಿಡಿಯೋ ಮಾಡ್ದವನ ಕುಟುಂಬ ಉದ್ಧಾರ ಆಯ್ತು.